ಸಮಾಧಾನ ಸಮಾಧಾನ.
ನಾವು ಡ್ರೈವರ್ ಯಾವ ಡ್ರೈವರ್ ಲಾಸ್ಟ್ ಟೈಮ್ ಅಶೋಕ್ ಒಂದು ಡ್ರೈವರ್ ಡ್ರೈವರ್ ಎಲ್ಲ ಡ್ರೈವರ್ ಸರ್ ಓಪನ್ ಚಾಲೆಂಜ್ ಕೊಡ್ತಿದ್ದಾರೆ. ನಾವು ಗಲಾಟೆ ಮಾಡುವವರಲ್ಲ ಸರ್, ನಾವು ನ್ಯಾಯ ಗೆಲ್ಲುವವರು, ನ್ಯಾಯ ಗೆಲ್ಲುವವರು ಸರ್, ನಾವು ನ್ಯಾಯ ಗೆಲ್ಲುವವರು.
ಮುಸ್ಲಿಮರಿಗೆ ನ್ಯಾಯ, ಅವರಿಗೆ ನ್ಯಾಯನಾ?
ಯಾಕೆ ಸರ್? ನಾವು ಯಾರು ನಿರ್ಬಂಧ ಮಾಡುವವರಲ್ಲ ಸರ್. ಒಂದು ಜೀವ ಅಲ್ಲ ಸರ್, ಎರಡು ಜೀವ ತೆಗ್ದಿದ್ದಾರೆ. ನ್ಯಾಯ ಗೆಲ್ಬೋದು ಸರ್, ನಿಮ್ಮ ನ್ಯಾಯ ಕೇಳಲಿಕ್ಕೆ ತಪ್ಪಿದೆಯಾ? ನ್ಯಾಯ ಗೆಲ್ಬೋದು, ನ್ಯಾಯ ಗೆಲ್ಬೋದು ಸರ್, ನ್ಯಾಯ ಗೆಲ್ಬೋದು. ನಾವು ನ್ಯಾಯ ಗೆಲ್ಬೋದು, ನಾವು ಗ್ಯಾರಂಟಿ ಗೆಲ್ತೀವಿ.
ಇನ್ನೂ ಸಹ ಇದ್ದೇವೆ ನಾವು.
ಅಷ್ಟೇ ಅಲ್ಲ ಸರ್, ನಾವು ಹೇಳ್ತಾ ಇದ್ದೀವಿ,
ಯಾರೆಲ್ಲ ಕೇಸ್ ಆಗಿದೆ ಅವ್ರು ಅರೆಸ್ಟ್ ಮಾಡುದು, ಇದು ನ್ಯಾಯ.
ಪಾಪ ಅಮಾಯಕನ ಮೇಲೆ ಒಂದು ರೌಡಿ ಶೀಟರ್ ಅಲ್ಲ, ಅಮಾಯಕ ದುಡಿತಿದ್ದ ಸರ್, ದುಡಿತಿದ್ದ ಮೇಲೆ ಈ ತರ
ಅಲ್ಲಿ ಕೇಸಿಗೆ ಸೀಮಿತ ಅಲ್ಲ, ಅರೆಸ್ಟ್ ಮಾಡಬೇಕು. ಕೇಸ್ ಯಾರು ಬೇಕಾದ್ರೆ ಹಾಕ್ತಾರೆ.
ಹೌದು ಸರ್, ನಾವು ಹೊರಗಡೆ ಹೋಗಿ ಮಾತಾಡ್ತೀವಿ. ಆದ್ರೂ ಸರ್ ನಾವು ಕೇಳುದು ಸರ್, ನಾವು ಮಾತಾಡಲ್ಲ, ಓಕೆ. ಸುಮ್ಮನೆ ಸರ್, ನಾವು ಆ ಥರ ಏನು ಮಾತಾಡ್ಲಿ, ನಾವು ಕೇಳ್ತೀವಿ ನಿಮ್ಮ ಹತ್ರ ನ್ಯಾಯ ಕೇಳ್ತೀವಿ ಸರ್. ಯಾಕಂದ್ರೆ ಒಂದು ಪಾಪ ಅಮಾಯಕ ಅವನಿಗೆ ಯಾರು?
ಇಂದು ಬಾಡಿಗೆಯಿಂದ ಹೊಯ್ಗೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿ ರಹೀಂ ಮತ್ತು ಶಾಫಿ ಎಂಬುವರನ್ನು ಬಹಳ ಕ್ರೂರ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ. ಕ್ರೂರ ಶಾಫಿ ಎಂಬುವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಮತ್ತು ರಹೀಂ ಎಂದವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ. ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ಅನ ನೀಚ ಕೃತ್ಯವನ್ನು ಮಾಡು ಮಾಡ್ತಾರೆ ಅಂತ ನನಗೆ ನಮಗೆ ಭಾಳ ದುಃಖಕರವಾಗ್ತದೆ. ಇಂದ್ ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ, ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಲ್ಲ ಎಷ್ಟು ಜನರನ್ನು ಅಲ್ಲಿ ಎಲ್ಲೋ ಪ್ರಚೋದಿಸುತ್ತಿದ್ದಾರೆ, ಅವರು ಪ್ರಚೋದಿಸಿದ್ದಾರೆ. ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ. ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು. ಇಲ್ಲದ್ರೆ ಕಾರ್ಮಿಕ ಸಂಘಟನೆ ನಾವು ಇದು ತೀವ್ರವಾಗಿ ಖಂಡಿಸ್ತದೆ, ಈ ಪ್ರಕರಣವನ್ನು ತೀವ್ರ ತೀವ್ರವಾಗಿ ಖಂಡಿಸ್ತದೆ. ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದೆ ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಭಾಳ ಭಾಳ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನೂ ಸಹ ತೀವ್ರವಾಗಿ ಹೋರಾಟ. ಮುಸ್ತಫಾ ಅಂತ.
ಈ ಒಂದು ಅಮಾಯಕ ಹುಡುಗ, ಅವನು ಕೆಲಸ ಮಾಡೋನು, ಓಕೆ, ಅವನು ಪಿಕಪ್ ಡ್ರೈವರ್ ಅವನು. ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹೊಡೆಯೋದು ಸರಿಯಲ್ಲ ಸರ್. ಏಕೆಂದರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ, ಪರವಾಗಿಲ್ಲ. ಅವನೇನು ಅಮಾಯಕ, ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋವನು, ಅವನಿಗೆ ಇವತ್ತು ದುಡಿದಾಗಬೇಕು ಅವನಿಗೆ. ಮತ್ತೆ ಓಪನ್ ಆಗಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ. ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ.
ಕುಂಟೆಲೆ ಬೇಲೆ ಇದು ಇಂತಲ್ಲ ಕೇಸ್ ಸೈಡ್ ಅದು ಚೊಲ್ಲು.
ಅವೊಂದು ಮೇ ಏನೇನು ಯಾರು ಬರತ್ತಂತ ಗುಂಡಿಲ್ಲ, ಅವನು ಏನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾರು ಅವನ ಮೇಲೆ ಏನು ಫ್ರೆಶರ್ ಆಗಿ ಒಂದು ಅರೆಸ್ಟ್ ಮಾಡಿದ್ರೆ ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಮಾಯಕರನ್ನು ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್. ಇದೇ ಆಗೋದು ಮಂಗಳೂರಲ್ಲಿ.
ಮೊನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಏನಾಗಿ ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆಯಾ?
ಆ್ಯಕ್ಚುಲಿ ಮಾಹಿತಿ ಅಂದರೆ ಅವನು ಬಾಡಿಗೆ ಕರೆದು ಬಿಟ್ರಂತೆ, ಬಾಡಿಗೆ ಕರೆದು ಬಿಟ್ಟು ಅವರ ಏರಿಯಾ ಹೊಯ್ಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊಡೆದು. ಹಾಂ, ಹೊಯ್ಗೆ
ಅಂದರೆ ಅಲ್ಲಿ ಜಗಳ ಜಗಳ ಆದ ಬಗ್ಗೆ ಏನು ಮಾಹಿತಿ ಇದೆ?
ಬಾಡಿಗೆ ಕರೆದು ಇದು ಮಾಡಿದಾರಲ್ಲ ಅವರು.
ಎಂತಾಗಿದೆ? ಜಗಳ ಆಗಿದೆ ಅಥವಾ ಏನಾಗಿದೆ?
ಇಲ್ಲ, ಅವನು ಅಮಾಯಕ ಸರ್.
ಏನ್ ಜಗಳ ಏನಾಗಿಲ್ಲ ಸರ್, ಲೋಡ್ ಖಾಲಿ ಮಾಡ್ತಾ ಇರುವಾಗ ಅಷ್ಟೇ ಇದಾಗಿದೆ.
ಅವನು ಮಸ್ತಿದು, ಅವನು ಆ ಥರ ಯಾವುದಕ್ಕೆ ಒಂದು ಯಾವುದೊಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು. ಹಾಂ,
ಮರ್ಡರ್ ಬರ್ತಾರೆ ಅವತ್ತುಲ್ಲ ಚೊಲ್ಲೂರು ಬಾಯಿ.
ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿಲ್ಲ, ಇಲ್ಲಿ ಪಬ್ಲಿಕ್ ಗೊತ್ತಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ. ಈ ಥರ ಓಪನ್ ಆಗಿ ಹೇಳ್ತಾರೆ, ಏನು ಸ್ಟಿಚ್ ಮಾಡೋಕೆ ಇದು ಮಾಡೋಕೆ ಇರ ಇರಬಾರ್ದು, ಸ್ಟಿಚ್ ಮಾಡೋಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು, ಆ ಥರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಮತ್ತೆ ನಾವು ನಾವು ಹೇಳ್ಬೇಕು ಸರ್, ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ.
ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಯಾಕೆ ಸರ್? ಯಾರು ಹೇಳ್ಬೇಕಾ?
ಆ ಥರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್ ಅದಲ್ಲ.
ಯಾರಂತ ಹೇಳ್ಬೇಕು?
ಸರ್, ಈಗ ನೀವು ನೀವು ಬಯಸ್ತಾ ಇರುವುದೇನೀಗ?
ನ್ಯಾಯ ಬೇಕು ಸರ್ ನಮಗೆ. ಇನ್ನು ಇನ್ನು ನ್ಯಾಯ ಸಿಗಲ್ಲ, ಹಿಡಿಬೇಕು ಅವ್ರಿಗೆ, ಮತ್ತೆ ನ್ಯಾಯ ಬೇಕು ನಮಗೆ.
ನಾವೇ ಬೇಕು ಇವತ್ತು ಅವರನ್ನು ಹಿಡಿಬೇಕು ಸರ್, ಇಟ್ಟು ಒಳಗೆ ಹಾಕ್ಬೇಕು ಅವ್ರದ್ದು.
ಈ ಥರ ಅಮಾಯಕರನ್ನು ಹೊಡೆದ್ರೆ ಏನು ಸರ್?
ನಮ್ಗೆ ನ್ಯಾಯ ಬೇಕಷ್ಟೇ. ನಾವು ಶಾಂತಿಯಲ್ಲಿ ಹೋಗಿದೆ, ಇನ್ನು ಶಾಂತಿಯಲ್ಲಿ ನಾವು ಹೋಗಲ್ಲ.
ಸುಮ್ಮನೆ ಅವ್ರು ದುಡಿಯೋರು ಸರ್.
ಈ ಥರ ಅಮಾಯಕ ಮಾರೋದು, ಕೊಲ್ಲುದು ತುಂಬ ಒಂದು ಇದು ಇದು ಯಾರಿಗೆ ದುಡ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಕಷ್ಟ ಅಲ್ವಾ? ಇದೇ ಥರ ನೋಡಿ, ಮೊನ್ನೆ ಇದೆಲ್ಲ ಕೇಸಾಗಿದೆ, ಎಷ್ಟೆಲ್ಲ ಕೇಸಾಗಿದೆ, ಸಣ್ಣ ಮೇಲೆ ಕೇಸಾಗಿದೆ, ಕುಂಡಲ ಮೇಲೆ ಕೇಸಾಗಿದೆ. ಇದನ್ನು ಅವನು ಯಾರನ್ನು ಅರೆಸ್ಟ್ ಮಾಡಲಿಲ್ಲ. ಇದೇ ಒಂದೇ ಕಾರಣ ಆಯಿತು. ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು, ಅದು ಕೂಡಿ ಅವರಿಗೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ. ಒಂದು ಜೀವಕ್ಕೆ ಮೂರು ತೆಗಿತಾರೆ ಅಂತ ಅದೇ ಮಾಡಿದವರು. ಅವರನ್ನು ಅರೆಸ್ಟ್ ಮಾಡಿದ್ರೆ ಈ ತರ ಈ ಥರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವರೆಲ್ಲ ಅರೆಸ್ಟ್ ಮಾಡಿದ್ರೆ ಇದೆಲ್ಲ ಈ ಶಾಂತಿ ಬರ್ತದೆ. ಇಲ್ಲಿ Mangalore ಲ್ಲಿ ಶಾಂತಿ ಆಗೋದ್ರೆ ಇಂಥವರೆಲ್ಲ ಅರೆಸ್ಟ್ ಮಾಡಬೇಕು, ಆದರೆ ಖಂಡಿತವಾಗಿ ಶಾಂತಿ ಆಗ್ತದೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು, ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.